Radhe Radhe, welcome to all BALARAM RATHOD YouTube channel. So finally ತುಂಬ ದಿನ ಆದಮೇಲೆ ಫಸ್ಟ್ ಟೈಮ್ ನಾನು ಬ್ಲೇಜರ್ ಹಾಕೊಂಡು ವಿಡಿಯೋ ಮಾಡ್ತಾ ಇರೋದು, ಒಂದು ಒಳ್ಳೆ ಉದ್ದೇಶ ಸಂಬಂಧ ಮಾಡ್ತಾ ಇರೋದು. ಏನಪ್ಪ ಅಂದರೆ ಇವತ್ತಿನ ಟಾಪಿಕ್ ವಿಚಾರ ಡಿಸ್ಕಸ್ ಮಾಡೋಣ. ಯಾವ ಟಾಪಿಕ್ ಮೇಲೆ ಬಂದಿದ್ದೀರಾ ಬಲರಾಮ್ ಸರ್? ಮತ್ತೆ ನೋಡ್ರಿ, ಬರಬೇಕಾಗತ್ತೆ. ಸೊ ಆಡಿಯನ್ಸ್ಗೆ ತುಂಬ ನೀಡೆಡ್ ಇದೆ ನಾವು ಬರೋದು. ಯಾಕಂತಂದ್ರೆ ಗೊತ್ತಿಲ್ಲದೇನೋ ಗೊತ್ತಿಲ್ಲೇನೋ ಗೊತ್ತಿದ್ದೇನೋ ಗೊತ್ತಿಲ್ಲ, ಬಟ್ ಏನೇನೋ ರೀಸನ್ ಕೇಳ್ತಿರ್ತಾರೆ. ಸೊ ಅವ್ರಿಗೆ ನಾವು ಸೊಲ್ಯೂಷನ್ಸ್ ಕೊಡಬೇಕು. ಎಲ್ಲರ ಜೊತೆ ಕೂಡ ಅಷ್ಟೊಂದು ಸ್ಕಿಲ್ ಮಾತಾಡೋಕ್ಕೆ ಸಮಯ ಇಲ್ಲ. ಆದ್ದರಿಂದ ಜನಗಳನ್ನ ಒಂದು ಪರ್ಫೆಕ್ಟ್ಲಿ ತಿಳ್ಕೊಳ್ಳಿ ಏನಿದೆ ಫ್ಯೂಚರ್ ಅಂತ ಪ್ರೆಸೆಂಟ್ ಕಾಲಲ್ಲಿ, ರೈಟ್? ಸೊ ಇವಾಗ network marketing and affiliate marketing so many people ಮಾಡ್ತವ್ರೆ, ಕರ್ನಾಟಕದಲ್ಲಿ ಆಗಲಿ ಅಥವಾ ಅನದರ್ ಸ್ಟೇಟ್. ಇಲ್ಲಿವರೆಗೂ ಕರ್ನಾಟಕದಲ್ಲಿ ಯಾವುದೇ ರೀತಿ ಅಫಿಲಿಯೇಟ್ ಕಂಪನಿ ಸ್ಟಾರ್ಟಪ್ ಆಗಿಲ್ಲ. ಬಟ್ ಸ್ಕಿಲ್ ನೇಷನ್ ಮೇಲೆ ಯಾವ ಕಂಪನಿ ಕೂಡ ಕೆಲಸ ಮಾಡಿಲ್ಲ. ಬಟ್ ಮಾಡಕ್ಕೆ ಬಂದಿರುವಂಥ ನಮ್ಮ platform as a BR Digital Ventures, right? So ಇಲ್ಲಿ ಒಂದು ನಿಮಗೆ ಸ್ಕಿಲ್ ನೇಷನ್ ಪ್ರೊವೈಡ್ ಮಾಡ್ತೀವಿ. ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಕೊಂಡು ನಿಮ್ಮ ಲೈಫಲ್ಲಿ ಲರ್ನಿಂಗ್ ಮಾಡಿ ಇಂಪ್ಲಿಮೆಂಟೇಷನ್ ಮಾಡಿಕೊಂಡು ಲೈಫಲ್ಲಿ ಗ್ರೋ ಅಪ್ ಆಗೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದರ ಜೊತೆಗೆ ಇವತ್ತು ಟಾಪಿಕ್ ನಾವು ಮಾತಾಡೋಕೆ ಬಂದಿರುವಂಥ ಯಾವುದಪ್ಪ ಅಂತಂದರೆ network marketing and affiliate marketing. ಈಗಿನ ಕಾಲದಲ್ಲಿ ಯಾವುದಕ್ಕೆ ಜಾಸ್ತಿ ವ್ಯಾಲ್ಯೂ ಇದೆ? ಈಗಿನ ಪ್ರೆಸೆಂಟ್ ಕಾಲದಲ್ಲಿ Network Marketing value ಇದೆಯಾ ಇಲ್ಲ as a affiliate marketing value ಇದೆಯಾ ಅಂತ. ಬಟ್ ನಾವು ಸರ್ವೆ ಪ್ರಕಾರ ನೋಡ್ತಾ ಹೋದರೆ ಇವಾಗ so many people as a old version people ಏನು ಮಾಡ್ತಿದ್ದಾರೆ, Network Marketing ತುಂಬ ಹಾರ್ಡ್ ಕೆಲಸ ಮಾಡ್ತಿದ್ದಾರೆ, ತುಂಬ ಹಾರ್ಡ್ ಕೆಲಸ ಮಾಡ್ತಿದ್ದಾರೆ. ಕೋಟಿ ಕೋಟಿಗಟ್ಟಲೆ ಟರ್ನ್ ಓವರ್ ಕೊಡ್ತಾರೆ, ಲಕ್ಷ ಲಕ್ಷಗಟ್ಟಲೆ ಟರ್ನ್ ಓವರ್ ಕೊಡ್ತಾರೆ, ಬಟ್ ಸಿಗ್ತಾ ಇರೋದು ಸ್ವಲ್ಪ ಕಡಿಮೆ. ನೋಡ್ರಿ, ಇವಾಗ ಜನ್ರೇಷನ್ ಹೇಗಾಗತ್ತೆ ಅಂದ್ರೆ ಜನಗಳಿಗೆ ಈಸಿ ಆಗುವಂಥ ಸ್ಕಿಲ್ ಬರ್ತಿದೆ, ಜನಗಳಿಗೆ ಈಸಿ ಆಗುವಂಥ ಒಂದು ಪ್ಲಾನ್ಗಳು ಪ್ರೆಸೆಂಟೇಷನ್ ಬರ್ತಿದ್ದಾವೆ. ಇವಾಗ ಪ್ರೆಸೆಂಟಲ್ಲಿ ದಿನಕ್ಕೂ ಸಾವಿರಾರು ಕಂಪ್ನಿಗಳು ಬರ್ತವೆ, ದಿನಕ್ಕೆ ಸಾವಿರಾರು ಕಂಪ್ನಿಗಳು ಹೊಯ್ಕೊಂಡು ಹೋಗ್ತವೆ, ರೈಟ್? ಆ ಕಂಪ್ನಿಯಲ್ಲಿ ಒಂದು ಒಳ್ಳೆ ಇದು ಇರಬೇಕು, ಒಳ್ಳೆ ಪ್ರಾಡಕ್ಟ್, ಕ್ವಾಂಟಿಟಿ ಪ್ರಾಡಕ್ಟ್ ಇದ್ದರೆ ಡೆಫಿನೆಟ್ಲಿ ನಡೆಯುತ್ತೆ, ಇಲ್ಲ ಅಂತ ನಾವು ಹೇಳಲ್ಲ. ಬಟ್ ಯಾವುದರಲ್ಲಿ ಸರ್ Best ಅಂತ ಅನಿಸುತ್ತೆ, ಏನು ವ್ಯಾಲ್ಯೂ ಇದೆ Network Marketing ಮತ್ತು Affiliate Marketing? So ಅದರ ಮೇಲೆ ಡಿಸ್ಕಸ್ ಮಾಡೋಕ್ಕೆ ಬಂದಿದ್ದು ಗಾಯ್ಸ್ ಇವತ್ತು. ಸೊ ಅಫಿಲಿಯೇಟ್ ಮಾರ್ಕೆಟಿಂಗಲ್ಲಿ ಯಾವ ರೀತಿ ಫ್ಯೂಚರ್ ಇರುತ್ತೆ ನೆಕ್ಸ್ಟ್ ಟಾಪಿಕ್ ಮಾತಾಡೋಣ. ಫಸ್ಟ್ ವ್ಯಾಲ್ಯೂ ಯಾವ ಕಂಪನಿ ಯಾವ ಟಾಪಿಕ್ ಇದೆ. ಸೊ ಇವಾಗ Network Marketing ಅಲ್ಲಿ ನಾವು ವರ್ಕಿಂಗ್ ಸ್ಟಾರ್ಟ್ಅಪ್ ಮಾಡೋಕ್ಕೆ ನಾವು ಪರ್ಚೇಸಿಂಗ್ ಮಾಡಲೇಬೇಕು. ಎನಿ ಒನ್ ಪ್ಯಾಕೇಜ್ ಅವ ಕಂಪನಿಯಲ್ಲಿ ಟರ್ನ್ ಓವರ್ ಮಾಡೋಕ್ಕಂತ ಅವಕಾಶ ಕೊಟ್ಟಿದ್ದೆ, ಟರ್ನ್ ಓವರ್ ಮಾಡಬೇಕು. ನಾವು ಇಷ್ಟು ಟರ್ನ್ ಓವರ್ ಮಾಡಿದರೆ ನಮಗೆ ಕಂಪ್ನಿ ಕೊಡುತ್ತೆ, ಪ್ರಾಡಕ್ಟ್ ಕೊಡುತ್ತೆ, ರೈಟ್? ಪ್ರಾಡಕ್ಟ್ ತೊಗೊಳಕ್ಕೆ ಯಾರು ಕೂಡ ಕಂಪ್ನಿ ಹೋಗಿರಲ್ಲ, ಬಟ್ ಅಲ್ಲಿ ಕಂಪ್ನಿ ರೂಲ್ಸ್ ಆಗಿರುತ್ತೆ, ನಿಮ್ಮ ಪ್ರಾಡಕ್ಟ್ ನಿಮ್ಮ ಟರ್ನ್ ಓವರ್ ಕೊಡಬೇಕು ಅಂತ. ಸೊ ಹೆಲ್ತ್ ಅವೇರ್ನೆಸ್ ಕಂಪ್ನಿಗಳು ನಿಮಗೆ ಪ್ರಾಡಕ್ಟ್ ಪ್ರೊವೈಡ್ ಮಾಡುತ್ತೆ. ಆ ಪ್ರಾಡಕ್ಟ್ ತಗೊಂಡು ನಾವು ಸ್ವಲ್ಪ ಆದರೂ ಯೂಸ್ ಮಾಡ್ಕೋಬಹುದು, ಇಲ್ಲ ನಾವು ಸೇಲ್ ಆದರೂ ಮಾಡ್ಕೋಬಹುದು. ಈ ಸೆಲ್ಫ್ ಡಿಪೆಂಡ್ ಆಗುತ್ತೆ, ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ, ಏನು ಮಾಡ್ತೀರಾ ಬಿಟ್ಟಿದ್ದು. ಆದರೆ ಸ್ವಲ್ಪ ಯೂಸ್ ಮಾಡ್ಕೋಬೇಕು, ಇಲ್ಲಂತಂದರೆ ಸೇಲ್ ಮಾಡಿ. ಓಕೆ, ಸೊ ಹಾಗೆ ನಾವೆಲ್ಲ ಸ್ಟಾರ್ಟಪ್ ಮಾಡ್ತೀವಿ. ಸೊ ನೋಡ್ರಿ, Network Marketing ಕಂಪ್ನಿಗಳಲ್ಲಿ not a for 50% commission. ನೀವೆಷ್ಟು ಟರ್ನ್ ಓವರ್ ಮಾಡ್ತೀರಾ ಮಾಡ್ರಿ, ಏನು ಮಾಡ್ತೀರಾ ಮಾಡ್ರಿ, 30 to 40 minimum to minimum last commission network ಮಾರ್ಕೆಟಿಂಗಲ್ಲಿ. Network ಮಾರ್ಕೆಟಿಂಗಲ್ಲಿ bright future create ಆಗಬೇಕು. ವ್ಯತ್ಯಾಸ ತಿಳಿಸ್ತಾ ಇದ್ದೀನಿ, not A for negative. ವ್ಯತ್ಯಾಸ ಕಾಲ ತಕ್ಕಂತೆ ಕಾಲ ಹೆಂಗೆ ಚೇಂಜ್ ಆಗ್ತಿದೆಯಲ್ಲ ಹಾಗೆ ಜನಗಳು ಚೇಂಜ್ ಆಗ್ತಾ ಹೋಗ್ತಿದ್ದಾರೆ. ದಿನಕ್ಕೊಂದು ಕಂಪ್ನಿ ಚೇಂಜ್ ಮಾಡ್ತಾರೆ, ದಿನಕ್ಕೊಂದು ಕಂಪ್ನಿ ಚೇಂಜ್ ಮಾಡ್ತಾರೆ, ದಿನಕ್ಕೊಂದು ಕಂಪ್ನಿ ಚೇಂಜ್ ಮಾಡ್ತಾ ಹೋಗ್ತಿದ್ದಾರೆ. ಬಟ್ ಆ ರೀತಿ ಮಾಡಬೇಡ್ರಿ. ಫ್ಯೂಚರ್ ತುಂಬ ಬ್ರೈಟಾಗಿ ಎಲ್ಲ ಕಡೆ ಸಿಗುತ್ತೆ. ಬಟ್ ಡೆಫಿನೆಟ್ಲಿ your consistency ಕೆಲಸ, ಕನ್ಸಿಸ್ಟೆನ್ಸಿ ಮಾಡಿದ್ರೆ definitely will success. So network ಮಾರ್ಕೆಟಿಂಗಲ್ಲಿ ನಾವು ಎಷ್ಟು ಲಕ್ಷಗಟ್ಟಲೆ ಟರ್ನ್ ಓವರ್ ಮಾಡಿದ್ರು ನಮ್ಗೆ ಸಿಗೋದು ಕಡಿಮೆ. 30 to 45% last income your pay out. Passive income ಬರುತ್ತೆ, as a percentage wise passive income ಬರುತ್ತೆ. ಬಟ್ ಹಾಗೆ ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ಫ್ಯೂಚರ್ ಇದೆಯಾ? ಇದೆ ಸರ್. ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ಫ್ಯೂಚರ್ ಇದೆ. Investment on your 5 years time. Network marketing long term business ಮಾಡಬೇಕು, ಒಂದು ಒಳ್ಳೆ ಲೆವೆಲ್ ಗ್ರೋತ್ ಅಪ್ ಆಗಬೇಕು ಅಂತಂದರೆ ನಾವೊಂದು 3 to minimum 3 to 5 years ನಾವು ಅದರಲ್ಲಿ ಸ್ಪೆಂಡ್ ಮಾಡಬೇಕು. ಒಂದು ಲೈಫನ್ನು ಲೀಡ್, ಪೊಟೆನ್ಷಿಯಲ್ ಲೈಫನ್ನು ಲೀಡ್ ಮಾಡೋಣ, ಒಂದು ಒಳ್ಳೆ ಇನ್ಕಮ್ ಜನರೇಟ್ ಮಾಡ್ಕೊಳ್ಳೋಣ, ನಮ್ಮ ಲೈಫನ್ನು ಸೆಟಲ್ ಮಾಡ್ಕೊಳ್ಳೋಣ ಅಂತಂದರೆ ಒಂದು 3ರಿಂದ 5 ವರ್ಷ. ನೆಟ್ವರ್ಕ್ ಮಾರ್ಕೆಟಿಂಗ್ ಒಂದು ಫಾರ್ಮುಲಾ ಇದೆ, 1 3 5 7. 1ರಿಂದ 3 ವರ್ಷ ಮಾಡಿದ್ರೆ ಏನೋ ನಿಮ್ಮ ಖರ್ಚಿಗೆ ದುಡ್ಡು ಬರ್ತಾ ಇರೋ ಹಾಗಿರುತ್ತೆ, ನಿಮ್ಮ ಫ್ಯಾಮಿಲಿಯಲ್ಲಿ ನಡೀತಾ ಇರಬೇಕು, ಹಾಗೆ ನಿಮ್ಮ ಖರ್ಚು ಕೂಡ ನಡೀತಾ ಇರಬೇಕು, ಅಷ್ಟು ನೀವು ದುಡ್ಡು ಮಾಡ್ಕೊತೀರಾ. ಹಂಗೆ 3ರಿಂದ 5 ವರ್ಷ ಮಾಡಿದ್ರೆ definitely will lakh together income generate ಮಾಡೋಕ್ಕೆ ರೆಡಿ ಆಗ್ತೀರಾ. 5 ವರ್ಷದಿಂದ 7ನೇ ವರ್ಷಕ್ಕೆ ಪೊಟೆನ್ಷಿಯಲ್ ನೀವು ಕರೋಡಗಟ್ಟಲೆ ಅಂದರೆ ಕೋಟಿಗಟ್ಟಲೆ ದುಡ್ಡನ್ನು ಮಾಡಿಕೊಂಡು ಆರಾಮಾಗಿ ನಿಮ್ಮ ಲೈಫನ್ನು ಸೆಟಲ್ ಮಾಡಿಕೊಂಡು ರಿಸೈನ್ ಮಾಡಿಬಿಡ್ತೀರಾ ನೆಟ್ವರ್ಕ್ ಮಾರ್ಕೆಟಿಂಗ್. ಆಮೇಲೆ only for passive income generate ಮಾಡೋಕ್ಕೆ ಅವಕಾಶ ಇರುತ್ತೆ. But definitely you will consistency ಕೆಲಸ. ಕನ್ಸಿಸ್ಟೆನ್ಸಿ ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ ಸರ್ ಭೂಮಿ ಮೇಲೆ. ಕನ್ಸಿಸ್ಟೆನ್ಸಿಯಾಗಿ ಮಾಡಬೇಕು. ಆ್ಯಕ್ಚುಲಿ ನೀವು ಜಾಬಲ್ಲಿ ಏನು ಅಷ್ಟೊಂದು ನಿರ್ವಾಹಿಕವಾಗಿ ಕೆಲಸ ಮಾಡ್ತೀರಲ್ಲ, ಇದು ಅದು ಕನ್ಸಿಸ್ಟೆನ್ಸಿ. ಅದ ಕನ್ಸಿಸ್ಟೆನ್ಸಿನ ನಿಮ್ಮ ಬಿಸ್ನೆಸ್ಸಲ್ಲಿ ತೋರಿಸ್ರಿ. ಅಲ್ಲಿ ಯಾವ ರೀತಿ ನಾವು ಟೈಮನ್ನು ಕರೆಕ್ಟ್ ಟು ಕರೆಕ್ಟ್ ಟು ಓನರ್ಗೆ ಟೈಮ್ ಕೊಡ್ತೀವಿ, ಬಾಸ್ಗೆ ಟೈಮ್ ಕೊಡ್ತೀವಿ, ಅದೇ ರೀತಿ ನಿಮ್ಮ ಬಿಸ್ನೆಸ್ಗೆ ಟೈಮ್ ಕೊಡಿ. ನಿಮ್ಮ ಬಿಸ್ನೆಸ್ಗೆ ಟೈಮ್ ಕೊಡಿ ಅಂದರೆ ಮಾತ್ರ ನಿಮಗೆ ಕನ್ಸಲ್ಟೆನ್ಸಿ ಭಗವಂತ ಸಾರಿ ನಿಮ್ಮ ಬಾಸ್ ಹೆಂಗೆ ನಿಮಗೆ ದುಡ್ಡು ಕೊಡ್ತಾನೋ, ಸ್ಯಾಲ್ರಿ ಕೊಡ್ತಾನೋ, ಹಾಗೆ ನಿಮ್ಗೆ ಬಿಸ್ನೆಸ್ ಪ್ಲಾಟ್ಫಾರ್ಮ್ ಕಂಪ್ನಿಗಳಲ್ಲಿ ಕೂಡ ಒಂದು ಒಳ್ಳೆ ಇನ್ಕಮ್ ಸಿಗುತ್ತೆ. ನಾವು ಇಲ್ಲಿ ಜಾಬ್ ಮಾಡ್ತಿದ್ದೀವಿ ಸರ್, ಫಿಕ್ಸೆಡ್ ಸ್ಯಾಲ್ರಿ ಬರ್ತದೆ, ಏನು ಟೆನ್ಷನ್ ಇಲ್ಲ. ಟೆನ್ಷನ್ ಇಲ್ಲ ನೀವು ಅಷ್ಟಕ್ಕೆ ಕರೆಕ್ಟಾಗಿ ಕೆಲಸ ಮಾಡ್ತಿದ್ದೀರಾ? ಆ ಬಾಸ್ ಕಡೆ ನಾವು ಯಾಕೆ ಅಷ್ಟೊಂದು ಬೈಸ್ಕೋಬೇಕು? Right or no? ಅವ್ನು ಏನು ಹೇಳಿದನ್ನ ಕೇಳಬೇಕು, ಏನು ಮಾಡಿದನ್ನ ಮಾಡಬೇಕು, ಅವ್ನು ಏನು ಹೇಳ್ತಾನೆ, any one, not a for rules. ಅದು ರೂಲ್ಸನ್ನು ನಾವು ಇದು ಮಾಡೋಕ್ಕಾಗಲ್ಲ, ಅದನ್ನು ಫಾಲೋ ಅಪ್ ಮಾಡಲೇಬೇಕು. ಇದು for difference. But important things ಏನಪ್ಪ ಅಂದರೆ, ನೀವು ಜಾಬಲ್ಲಿ ಏನು ತೋರಿಸ್ತೀರಲ್ಲ ಕನ್ಸಲ್ಟೆನ್ಸಿ, ಅದ ನೀವು ಬಿಸ್ನೆಸ್ಸಲ್ಲಿ ನನಗೆ ಮಂತ್ಲಿ 1 ಲ್ಯಾಕ್ ಟುಗೆದರ್ ಇನ್ಕಮ್ ಸಿಗ್ತಾ ಇದೆ ಅನ್ನೋದಕ್ಕೋಸ್ಕರ ಮಾಡಿರಿ. Minimum to minimum per monthly you 50,000 earn ಮಾಡ್ತೀರಾ.
ಸೊ ಇದು ಒಂದು ಕನ್ಸಲ್ಟೆನ್ಸಿಗೆ ಹೆಲ್ಪ್ಫುಲ್ ಅಂತ ಹೇಳಿದೆ ನಾನು. ಹಾಗೆ Network Marketing ಮತ್ತೆ ಬ್ರೈಟ್ ಫ್ಯೂಚರ್ ಇದೆ ಹೇಳಿದ್ದೇನಲ್ಲ, 1 ವರ್ಷದಿಂದ 3 ವರ್ಷ ಏನು ಮಾಡಿದ್ರೆ ಏನಾಗುತ್ತೆ, 5 ಇಯರ್ಸ್ ಮಾಡಿದ್ರೆ ಏನು ಸಿಗುತ್ತೆ, 7 ಇಯರ್ಸ್ ಮಾಡಿದ್ರೆ ಏನು ಸಿಗುತ್ತೆ ಅಂತ. ಬಟ್ ಸೆಕೆಂಡ್ ಒನ್ ಏನಪ್ಪ, ಇಲ್ಲಿ ಸ್ವಲ್ಪ ಗ್ರೋ ಅಪ್ ಆಗೋಕ್ಕೆ, ರೀಚ್ ಅಪ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕು, ತಾಳ್ಮೆ ತುಂಬ ಇದೆ. ಪೇಷನ್ಸಿಂದ ಮಾಡಿದವನಿಗೆ ಮಾತ್ರ ಫಲ ಸಿಗುತ್ತೆ ರೀ. ಪ್ರತಿಫಲ ಜೊತೆಗೆ ಪೇಷನ್ಸ್ ಇರಬೇಕು, ತಾಳ್ಮೆ ಇರಬೇಕು. ತಾಳ್ಮೆ ಇದ್ರೆ ಮಾತ್ರ ಸಕ್ಸಸ್ಫುಲ್ ಇನ್ our life. ತಾಳ್ಮೆ ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ ಸ್ವಾಮಿ, ಬಿಟ್ಬಿಡಿ. ಸೊ Network Marketing ಇವಾಗ ಸರ್ ನೋಡಿ, ನಾವು ಕಾಲ ತಕ್ಕಂತೆ ಎಲ್ಲರೂ ಕೂಡ ಅಪ್ಡೇಟ್ ಆಗ್ತಾವ್ರೆ, ನಾವು ಕೂಡ ಅಪ್ಡೇಟ್ ಆಗ್ತಿದ್ದೀವಿ. ಇವಾಗ ಜನ್ರೇಷನ್ ಎಲ್ಲರೂ ಕೂಡ ಹುಟ್ಟಿದ ಕೂಡಲೇ ನಮ್ಗೆ ಮೊಬೈಲ್ ಬೇಕು. ಹುಟ್ಟಿದ ಊರಿಗೆ ಹೋದ್ರೆ ಬೇಡ, ನಾವು ಹುಟ್ಟಿದ ಕೂಡಲೇ ನಮಗೆ ಮೊಬೈಲ್ ಸ್ಮಾರ್ಟ್ಫೋನ್ ಬೇಕು. ನಾವೊಂದು ಇವಾಗ ನಾವು ಅವಾಗ ಕಾಲೇಜ್ ಕಲಿತಿರುವಾಗ, ಹೈಸ್ಕೂಲ್ ಕಲಿತಿರುವಾಗ ಮೊಬೈಲ್ ಅನ್ನೋದು ಗೊತ್ತಿರಲಿಲ್ಲ. ಬಟ್ ಇವಾಗ ಸ್ಟೂಡೆಂಟ್ ಅವರಿಗೆ ಫಸ್ಟ್ ಸ್ಮಾರ್ಟ್ಫೋನ್ ಬೇಕು. As a study LKG UKG ಪೀಪಲ್ಸ್ಗೆ homework ಮಾಡೋಕ್ಕೆ ಮೊಬೈಲ್ ಬೇಕು, ಟ್ಯಾಬ್ ಬೇಕು, ಮ್ಯಾಕ್ಬುಕ್ ಬೇಕು. ಜನ್ರೇಷನ್ ಚೇಂಜ್ ಆಗ್ತಾನೆ ಹೋಗ್ತಿದೆ. ಅದಕ್ಕೋಸ್ಕರ ಇವತ್ತು ಇಂದಿನ ಕಾಲದಲ್ಲಿ ಡಿಜಿಟಲ್ ಅನ್ನೋದು ತುಂಬ ಇಂಪ್ರೂವ್ಮೆಂಟ್ ಆಗ್ಬಿಟ್ಟೈತೆ. ಜನಗಳನ್ನ ಜಾಸ್ತಿ ಬೇಗ ರೀಚ್ ಆಗೋದು not a for offline, reach ಆಗೋದು ಓನ್ಲಿ ಫಾರ್ ಡಿಜಿಟಲ್. ನಿಮ್ಮ ಮನೆ ಮನೆಗೂ ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಆರ್ಡರ್ ಮಾಡಿಸುತ್ತೆ ಇವತ್ತು ಪ್ರೆಸೆಂಟ್ ಡಿಜಿಟಲ್ ಅಂತ ಸ್ಕಿಲ್ ಡೆವಲಪ್ಮೆಂಟ್ ಬಂದೈತೆ. ನಮ್ಮ ಮಕ್ಕಳು ಏನೋ ನೋಡ್ತಿರ್ತಾನೆ, ನನಗೆ ಅದು ಬೇಕಾ ಅಮ್ಮಿ, ನನಗೆ ಬೇಕಾ ಅದು ಕೊಡಿಸಬೇಕು. ಅವ್ನು ಊಟ ಮಾಡಲಿಲ್ಲ, ಅವ್ನು ಹಠ ಹಿಡ್ಕೊಂಡ್ರೆ ಏನು ಮಾಡ್ತೀವಿ ನಾವು, ಕೊಡಿಸ್ ಪರ್ಚೇಸ್ ಮಾಡಲೇಬೇಕು ಅಂತ ಒಂದು ಸ್ಕಿಲ್ ಬಂದ್ಬಿಟ್ಟೈತೆ. ಇಂಥ ಕಾಲದಲ್ಲಿ ಕೂಡ Network Marketing ಒಂದು ಕಾಂಪಿಟೇಷನ್ ಕೊಡೋಕ್ಕೆ ಬಂದಿರುವಂಥ ಒಂದು platform is affiliate model. Affiliate ಮಾಡಲಲ್ಲಿ ಏನಪ್ಪ ಸಿಗುತ್ತೆ ಫ್ಯೂಚರ್? ಇವಾಗೇನು ಎಷ್ಟು ಜನಗಳು ಸೆಲೆಬ್ರಿಟಿ ಇದ್ದಾರೆ, ಎಷ್ಟು ಜನಗಳು ಇನ್ಫ್ಲುಯೆನ್ಸರ್ ಇದ್ದಾರೆ, ಯೂಟ್ಯೂಬರ್ ಆಗಲಿ, ಇನ್ಫ್ಲುಯೆನ್ಸರ್ ಆಗಲಿ, ಅದೇ ಸೆಲೆಬ್ರಿಟಿಗಳಾಗಲಿ, ಇವರೆಲ್ಲರೂ ಏನು ಮಾಡಿಕೊಂಡು ದುಡ್ಡನ್ನು ಅರ್ನ್ ಮಾಡ್ತಿದ್ದಾರೆ ಗೊತ್ತಾ? ಅವ್ರು ಒಂದೊಂದು ನಿಮಿಷ ಅಡ್ವರ್ಟೈಸ್ ಮಾಡ್ತಾರೆ. ಯಾವುದರಿಂದ? ಅಫಿಲಿಯೇಟ್. ದೊಡ್ಡ ಕಂಪ್ನಿಗಳು ಅಮೆಜಾನ್, ಫ್ಲಿಪ್ಕಾರ್ಟ್, ಸೋ ಮೆನಿ ಕಂಪ್ನಿಗಳು ಏನು ಫಾಲೋ ಅಪ್ ಮಾಡ್ತಿದೆ? ಅಫಿಲಿಯೇಟ್. ಇಷ್ಟು ನಮಗೆ ಗೊತ್ತಿರಲಿಲ್ಲ, ನಮ್ಗೆ ಗೊತ್ತಾಗೋದು ಬೇಡ ಅಂತೀರಾ ನೀವು. ಓನ್ಲಿ ಫಾರ್ ನಮ್ಗೆ 10,000 ಇನ್ಕಮ್ ಕೊಟ್ಟರೆ ಸಾಕು ಅಂತೀರಾ. ಹಾಸಿಗಿದ್ದಷ್ಟು ಕಾಲು ಚಾಚಬೇಕು. ಆದರೂ ಹಿರಿಯರು ಹೇಳಿದ್ದಾರೆ, ಒಂದು ಅದರಲ್ಲಿ ಒಂದು ಏನೋ ಶಕ್ತಿ ಇದೆ ಹಂಗಂತ ಹೇಳಿ ನಾವು ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಏನು ಬೇಡ ಅಂತ ಹೇಳಿಲ್ಲ ಅವರು. ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಕಂಫರ್ಟ್ ಝೋನಿಂದ ಹೋಗೋದು ಬೇಡ, ಕಂಫರ್ಟ್ ಝೋನಲ್ಲೇ ನಾವು ಕಂಫರ್ಟ್ ಆಗಿ ವ್ಯವಸ್ಥೆ ಅಡ್ಜಸ್ಟ್ಮೆಂಟ್ ಮಾಡೋಣ, ರೈಟ್? ಅಫಿಲಿಯೇಟ್ ಮಾಡಲು ಅನ್ನೋದೊಂದು ತುಂಬ ಒಳ್ಳೆ ಈಜಿ. ಹೆಂಗಪ್ಪ ಅಫಿಲಿಯೇಟ್ ಮಾಡಲು ಅನ್ನೋದು ಏನಪ್ಪ ಅಂತಂದರೆ, ಯಾವುದೋ ಒಂದು ಕಂಪ್ನಿ ಪ್ರಾಡಕ್ಟ್, ಯಾವುದೋ ಒಂದು ಕಂಪ್ನಿ ಪ್ರಾಡಕ್ಟ್ ಓನ್ಲಿ ಫಾರ್ ನಿಮಗೆ ಅದರ ಬಗ್ಗೆ ಆ್ಯಸ್ ಎ ಲೈಕ್ ನಿಮ್ಗೆ ಅನಿಸಿರುತ್ತೆ, ಇದು ಒಂದು ತುಂಬ Best ಅಂತ ಅನಿಸಿದೆ. ಇವಾಗ ನೀವು ಯೂಟ್ಯೂಬರ್ ಆಗಿದ್ದೀರಾ, ಯಾವುದೋ ಒಂದು ಇನ್ಫ್ಲುಯೆನ್ಸರ್ ಆಗಿದ್ದೀರಾ, ನಿಮಗೆ ಒಂದು ದೊಡ್ಡ ದೊಡ್ಡ ಕಂಪ್ನಿಗಳಿಂದ ಪ್ರಮೋಷನ್ಗೋಸ್ಕರ ಬರುತ್ತೆ, ಏನು ಆ್ಯಡ್ ಮಾಡೋಕ್ಕೆ ನಿಮಗೆ ಕಾಲಿಂಗ್ ಬರುತ್ತೆ ಅಲ್ವಾ, ಅಥವಾ ಮೇಲ್ ಬರುತ್ತೆ. ಆವಾಗ ನೀವು ಕೊಲ್ಯಾಬ್ ಮಾಡ್ಕೊತೀರಾ. ಸೊ ಓಕೆ, ನಾನು ಮಾಡ್ತೀನಿ ಇದನ್ನು, ನನಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತೀರಾ. ಆಫ್ಟರ್ will ನೀವೊಂದು ಪ್ರಾಡಕ್ಟ್ ಬಗ್ಗೆ ಓನ್ಲಿ ಫಾರ್ 1 ಸೆಕೆಂಡ್ 1 ಮಿನಿಟ್ ವಿಡಿಯೋ ಮಾಡ್ತೀರಾ, ಅದಕ್ಕೆ ನೀವು ಚಾರ್ಜ್ ಮಾಡ್ತೀರಾ ಒಂದು 50 to 70 thousands.
ಕೊಲಾಬ್ರೇಷನ್ ಮಾಡಿದ್ರೆ ಇವಾಗ ಒಬ್ಬ ಯೂಟ್ಯೂಬರ್ ಒಂದು ವಿಡಿಯೋ ರನ್ ಮಾಡೋಕ್ಕೆ, ಆ ವಿಡಿಯೋ ಅಂದರೆ ಆ್ಯಡ್ಸ್ ವಿಡಿಯೋ ರನ್ ಮಾಡೋಕ್ಕೆ 50 to 70,000 1 lakh ತೊಗೊತಾನೆ ನಿಮ್ಮ ಒಂದು ಆಡಿಯನ್ಸ್ ಮೇಲೆ, ನಿಮ್ಮ ಒಂದು ಯೂಸ್ ಮೇಲೆ, ರೈಟ್ ಸರ್? ನೋಡಿ, ಅವನು ಅಷ್ಟೇ 70 to 50,000 ಅಷ್ಟೇ ಅಲ್ಲ, ಯಾವ್ದಾದ್ರು ಅಪ್ಲಿಕೇಶನ್ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಮಾಡಿದ್ರೆ ಅವನಿಗೆ ಒಂದು ಕೊಲ್ಯಾಬ್ಗೋಸ್ಕರ ಒನ್ ಟೈಮ್ ಅಮೌಂಟ್ ಸಿಗುತ್ತೆ ಅಷ್ಟು 50 to 1 lakh. But after ಅವನಿಗೆ ಕಮಿಷನ್ ಕೂಡ ಸಿಗುತ್ತೆ. ಅಫಿಲಿಯೇಟ್ ಲಿಂಕ್ ಇವತ್ತೇ ಹೋಗಿ ಇವಾಗ ಕಾಣ್ತಾ ಇರೋಂಥ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿದ್ದೀನಿ, ಅಲ್ಲಿ ನಾನು ಇನ್ಸ್ಟಾಲ್ ಮಾಡ್ಕೊಳ್ರಿ. ಪ್ರೋಮೋ ಕೋಡ್ ಅಥವಾ ಪಿನ್ ಕೋಡ್ ಅಥವಾ ಈ ಕೂಪನ್ ಕೋಡ್ ಹಾಕಿ ನಿಮ್ಗೆ ಇಷ್ಟೊಂದು ಡಿಸ್ಕೌಂಟಲ್ಲಿ ಸಿಗುತ್ತೆ. ಸುಮ್ಮನೆ ಹೇಳಲ್ಲ ಸರ್ ಅವೆಲ್ಲ. ಅವರೆಲ್ಲ ಕೂಡ ಅಫಿಲಿಯೇಟ್ ಲಿಂಕ್, ಅಫಿಲಿಯೇಟ್ ಕಮಿಷನ್ ಅವ್ರಿಗೆ ಪ್ರೊವೈಡ್ ಆಗ್ತಾ ಇರತ್ತೆ. ಪರ್ ಆ್ಯಪ್ ಯಾರು ಇನ್ಸ್ಟಾಲ್ ಮಾಡ್ತಾರೋ ಅದರಿಂದ ಯೂಟ್ಯೂಬರ್ಗೆ ದುಡ್ಡು ಹೋಗುತ್ತೆ. That is ಏನಿದು Affiliate Marketing. ಅಷ್ಟೊಂದು ಏನೋ ದೊಡ್ಡ ತಪ್ಪು ಕೆಲಸ ಏನಿಲ್ವಲ್ಲ, ಅಷ್ಟೊಂದು ಹಾರ್ಡ್ ಕೆಲಸ ಇಲ್ಲ. Only for smart way. Smart ವೇದಲ್ಲಿ only for ನಾವು ಇನ್ನೊಂದು ಕಂಪ್ನಿ ಪ್ರಾಡಕ್ಟನ್ನು ಪ್ರಮೋಷನ್ ಮಾಡ್ತಾ ಇದೀವಿ, ಅದ್ರ ಬಗ್ಗೆ ತಿಳ್ಕೊಂಡು ಆಫ್ಟರ್ ಡೆಫಿನೆಟ್ಲಿ ಅಫಿಲಿಯೇಟ್ ಮಾಡಲ್ಲ ನಾವು ಒಳ್ಳೆ ಇನ್ಕಮ್ ಜನರೇಟ್ ಮಾಡ್ತೀವಿ. Not a for risk, not a for hard work, only for smartest work. ನೀವು ಅಫಿಲಿಯೇಟಲ್ಲಿ ಅಫಿಲಿಯೇಟ್ ಬಗ್ಗೆ ಗೋಸ್ಕರ ತಿಳ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಒಂದು ಒಳ್ಳೆ ಸಕ್ಸಸ್ ಪಡ್ಕೊಂತೀರಾ. ಹಾಗೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಕೊಂಡು ಅದ್ರ ಜೊತೆಗೆ ಇವಾಗ ಬಂದಿರುವಂಥ BR Digital Ventures ಕಂಪನಿಯಲ್ಲಿ ನೀವು ಕೂಡ ಒಂದು ಹೊಸ ಸ್ಕಿಲ್ನ ಡೆವಲಪ್ಮೆಂಟ್ ಮಾಡುವಂಥ ಮಾರ್ಕೆಟ್ ಟ್ರೆಂಡಿಂಗ್ ಇರುವಂಥ ಕೋರ್ಸ್ಗಳನ್ನು ಪ್ರೊವೈಡ್ ಮಾಡಿ ನಿಮಗೆ ಒಂದು ಲರ್ನಿಂಗ್ ಮಾಡಿಸಿ ಇಂಪ್ಲಿಮೆಂಟ್ ಮಾಡಿಸುವಂಥ ಗ್ರೋ ಕೈ ಹಿಡ್ಕೊಂಡು ಗ್ರೋ ಅಪ್ ಮಾಡಿಸುವಂಥ ಪ್ಲಾಟ್ಫಾರ್ಮ್ ಬಂದಿದೆ ನಮ್ಮ ಕರ್ನಾಟಕದಲ್ಲಿ first time as a fastest growing edtech company. Already ಒಂದು ಅವಾರ್ಡ್ ಕೂಡ ವಿನ್ನಿಂಗ್ ಆಗಿದೆ, right? So if you all interested, comment for this affiliate ಅಂತ ಕಮೆಂಟ್ ಮಾಡಿರಿ. ಸೊ ನಿಮಗೆ ಏನಾದ್ರು ಇಂಟ್ರೆಸ್ಟೆಡ್ ಆಗಿದ್ರೆ I will definitely connect with our team 24 hour, within our 24 hours. Okay, ಸಿಗ್ತೀನಿ ನಿಮಗೆ. ಏನಾದರೂ ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತಂದ್ರೆ ಕಮೆಂಟ್ ಮಾಡಿರಿ. ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ. See you, bye bye. ಬಡಾಕ್ ಹೇಳ್ತಾ ಹೋಗ್ತಾ ಹೋಗ್ತಾ ಪ್ರೀತಿಯಿಂದ ಹೇಳ್ರಿ ಶ್ರೀ ರಾಧೇ.